ತಮ್ಮಯ್ಯ ಕೂತ್ಕೊಳ್ಳಿ, ಶಿವಲಿಂಗ ಕೂತ್ಕೊಳ್ಳಿ, ತಮ್ಮಯ್ಯ ಅವ್ರು ಮಾತಾಡಿ ಮಾತಾಡಿ.
ಕೊಡ್ಬೇಕು. ಈಗಾಗಲೇ ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಅವಕಾಶಕ್ಕಾಗಿ ಧನ್ಯವಾದ.
ತಮ್ಮಯ್ಯ ಅವರೇ, ಈಗ ಈ ಒಂದು ಚರ್ಚೆಗೆ ಸಂಬಂಧ ಪಾಯಿಂಟ್ ಸಲಹೆ ಇದ್ರೆ ಕೇಳಿ, ಕ್ಲಾರಿಫಿಕೇಶನ್ ಇದ್ರೆ ಕೇಳಿ ಅಷ್ಟೇ.
ಆ, ನನ್- ನಂದು ಇಷ್ಟೇ.
ಮತ್ತೆ ಅವ್ರಿಗೆ ಹೌದಾ, ಎಲ್ಲರಿಗೂ ಗೊತ್ತ ಅನ್ಯಾಯ ಆಗ್ತದೆ ಅದಾಗಿದೆ ಅಂತ ಹೇಳಿ.
ಅ- ಅಧ್ಯ- ಅಧ್ಯಕ್ಷರೇ, ನಾನು ಇದುವರೆಗೂ ಎಲ್ಲ ನಮ್ಮ ವಿರೋಧ ಪಕ್ಷದ ನಾಯಕರು ಮಾನ್ಯ ಎಲ್ಲರೂ ಮಾತಾಡಿದ್ ಕೇಳಿಸ್ಕೊಂಡೆ.
ಓಕೆ,
ಕೆ ಪಿ ಎಸ್ ಸಿಲಿ ತಪ್ಪಾಗಿದೆ, ಅದನ್ನ ಸರಿಪಡಿಸ್ಬೇಕು, ಯಾರು ತಪ್ಪು ಮಾಡಿರೋ ಅಧಿಕಾರಿ ಮೇಲೆ ಕ್ರಮ ತಗೊಂಡ್ಬೇಕು, ಅದರಲ್ಲೇನು ಎರಡು ಮಾತಿಲ್ಲ. ಆದ್ರೆ ಮೊದಲನೇ ಸಲ ಎಕ್ಸಾಮ್ ಬರ್ದಾಗ ಎರಡು ಲಕ್ಷ ಜನ ಎಕ್ಸಾಮ್ ಬರ್ದಿದ್ರು. ಎರಡನೇ ಸಲ ಎಕ್ಸಾಮ್ ಅವಾಗ ಐವತ್ತೊಂಬತ್ತು ತಪ್ಪಾಗಿತ್ತು. ಎರಡನೇ ಸಲ ಎಕ್ಸಾಮ್ ಬರ್ದಾಗ ಒಂದ್ ಲಕ್ಷದ ಎಪ್ಪತ್ತ ಸಾವಿರ ಚಿಲ್ಲರೆ ಬರೀತಾರೆ, ಎಪ್ಪತ್ತೊಂಬತ್ತು ತಪ್ಪಾಗುತ್ತೆ. ನಾವು ಇದೇ ರೀತಿ ಮುಂದುವರ್ಸಿದ್ರೆ, ಈಗ ತಪ್ಪಾಗಿದೆ ಅಂತೇಳಿ ಮತ್ತೆ ಪುನರ್ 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 ಪರೀಕ್ಷೆ ಮಾಡಿದ್ರೆ ಮತ್ತೆ ಒಂದ್ ಲಕ್ಷದ ಎಪ್ಪತ್ತು ಸಾವಿರ ಒಂದೂವರೆ ಲಕ್ಷಕ್ಕೆ ಬರ್ತಾರೆ.
ಆಯ್ತು,
ಯಾಕೆ ಅಂದ್ರೆ ಆ ಬ- ಪರೀಕ್ಷೆ ಬರೆಯೋ ಅಭ್ಯರ್ಥಿಗಳಿಗೆ ಇದ್ರ ಮೇಲೆ ನಂಬಿಕೆನೆ ಕಳ್ಕೊಂತಾರೆ.
ಎಷ್ಟು ಜನ ಮೊದಲನೇ ಪರೀಕ್ಷೆ ಮೊದಲನೇ ಸಾರಿ ಪರೀಕ್ಷೆ ಕೂತ್ಕೊಂಡಿದ್ರು, ಆಮೇಲೆ ಎರಡನೇ ಪರೀಕ್ಷೆಗೆ ಎಷ್ಟು ಜನ ಕೂತ್ಕೊಂಡಿದ್ರು?
ಹಾಗಾಗಿ ದಯಮಾಡಿ ನಾವು ಇಲ್ಲಿಗೆ ಕನ್ನಡದ ಬಗ್ಗೆ ಎಲ್ರಿಗೂ ಅಭಿಮಾನ ಇದೆ, ನನಗೂ ಅಭಿಮಾನ ಇದೆ, ಕನ್ನಡದ ಮಕ್ಕಳಿಗೆ ಅನ್ಯಾಯ ಆಗಿದೆ ಒಪ್ಕೊಂತೀನಿ. ಆದ್ರೆ ಇದ್ರ ಮಧ್ಯೆ ಎರಡ್ ಸಲ ಪರೀಕ್ಷೆ ಬರ್ದಿದಾರಲ್ಲ, ಮತ್ತೆ ಮೂರನೇ ಸಲ ಪರೀಕ್ಷೆ ಬರ್ದ್ರೆ ಎರಡನೇ ಸಲ ಎರಡ್ ಸಲ ಪರೀಕ್ಷೆ ಬರ್ದಿರೋರ್ ಬಗ್ಗೆ ನಾವ್ ಯಾರು ಚಿಂತನೆ ಮಾಡ್ತಾ ಇಲ್ಲ. ಎರಡ್ ಸಲ ಪರೀಕ್ಷೆ ಬರ್ದು ಅವ್ರು ಇದೇ ರೀತಿ ಆದ್ರೆ ಅವರಿಗೆ ಮತ್ತೆ ಮೂರನೇ ಸಲ ಬರೆಯಕ್ಕೂ ಮನ್ಸು ಬರಲ್ಲ. ಈಗ ಈಗ ಅದಕ್ಕೆ ದಯಮಾಡಿ ನನ್ನ ಸಲಹೆ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಅಧ್ಯಕ್ಷರಿಗೆ, ಪುನರ್ ಪರಿ ಪ- ಪರೀಕ್ಷೆ ಮಾಡೋದಕ್ಕಿಂತ ಯಾರು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ತೆಗೆದುಕೊಂಡು ಪುನರ್ ಪರೀಕ್ಷೆ ಮಾಡೋದು ಒಳ್ಳೇದಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ಅದು ಸಲಹೆ. ಓಕೆ, ಶಿವಲಿಂಗ ಅವ್ರೆ.
Okay.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.